ನಮಸ್ಕಾರ. ಇತ್ತೀಚೆಗೆ ನಮ್ಮ ಜಗತ್ತಿನ ಜಗದ್ಗುರುಗಳು ಜಗತ್ತಿನಾದ್ಯಂತ ಸುದ್ದಿ ಮಾಡ್ತಾ ಇದ್ದಾರೆ. ಬಹಳ ಹಿಂದೆ ಒಬ್ಬ ಜಗದ್ಗುರು ಒಬ್ಬ ಹೆಣ್ಣು ಮಗಳನ್ನ ನೂರಾರು ಬಾರಿ ಹಾಳು ಮಾಡಿದ್ದಾನೆ ಅಂತ ಹೇಳಿ ಕೇಸಾಗಿತ್ತು. ಆ ಕೇಸು ಕೋರ್ಟಿನ ಮುಂದೆ ಬಂದಾಗ ಸುಮಾರು 7-8 ಜನ ಜಡ್ಜಿಗಳು ನಾವು ಈ ಕೇಸನ್ನು ನಿಭಾಯಿಸಲ್ಲ ಅಂತ ಹೇಳಿ ಹಿಂದೆ ಸರಿದ್ರು. ಇದು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಬಹಳ ಪರಿಣಾಮ ಬೀರಿದಂತಹ ನಡವಳಿಕೆಯಾಗಿತ್ತು. ಆ ನಂತರದ ತೀರ್ಪಿನಲ್ಲಿ ಅದು ಒಪ್ಪಿತ ಸಂಭೋಗ, ಬಲಾತ್ಕಾರ ಅಲ್ಲ ಅಂತ ತೀರ್ಪು ಬಂತು. ಭಕ್ತಾದಿಗಳೆಲ್ಲ ಕೋಣದು ಬಿದ್ದೋದ್ರತ್ಲಾಗೆ, ಓ ರೇ ಪಲ್ವಂತೆ ಇದು ಅಂತ ಅಂದ್ಬಿಟ್ಟು ಆ ರೂಪಕ್ಕೆ ನಮ್ಮ ಭಕ್ತಾದಿಗಳ ಮನಸ್ಸು ಪರಿವರ್ತನೆ ಆಗಿದೆ. ಆನಂತರ ಒಬ್ಬ ಸ್ವಾಮೀಜಿ ತನ್ನ ಮಠದ ಸಂವಿಧಾನವನ್ನ ಮೀರಿ ಪೀಠದಲ್ಲಿ ಮುಂದುವರೆದಿದ್ದಾರೆ ಮತ್ತು ಬಂಡತನದ ಮಾತನಾಡ್ತಾ ಇದ್ದಾರೆ. ಮತ್ತೊಬ್ಬ ಸ್ವಾಮೀಜಿ, ನಾವೆಲ್ಲ ಗೌರವಿಸ್ತಾ ನಾವು ಹೋಗಿ ಕಾಲಿಗೆ ಬೀಳ್ತಿದ್ದಂತಹ ಒಬ್ಬ ಜಗದ್ಗುರು ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ದಾರೆ ಅನ್ನೋ ಕೇಸಲ್ಲಿ ಕೋರ್ಟಲ್ಲಿ ಧ್ಯಾನ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಜಗದ್ಗುರುಗಳು ತಮ್ಮ ನೈತಿಕ ಜವಾಬ್ದಾರಿಯನ್ನೇ ಮರೆತು ವರ್ತಿಸ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಕೆಂಗೇರಿ ಜಗತ್ತಿನ ಗುರುವೊಬ್ಬರು ಸಾರ್ವಜನಿಕ ಸಭೆಯಲ್ಲಿ, ಅದರಲ್ಲೂ ಮುಖ್ಯಮಂತ್ರಿಗಳಿದ್ದಂತಹ ಸಭೆಯಲ್ಲಿ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನವನ್ನು ಬಿಟ್ಟು ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಆಜ್ಞೆ ಮಾಡಿದ್ದಾರೆ. ಬಹುಶಃ ಈ ಸ್ವಾಮೀಜಿಗೆ ಪ್ರಜಾಪ್ರಭುತ್ವದ ನಿಯಮಗಳು, ಕಟ್ಟಳೆಗಳು ಇವೆಲ್ಲವುಗಳ ಕೊರತೆ ಇದೆ, ತಿಳುವಳಿಕೆ ಕೊರತೆ ಇದೆ, ರಾಜಕಾರಣದ ತಿಳುವಳಿಕೆ ಕೊರತೆ ಇದೆ ಅಂತ ನಾವು ಭಾವಿಸ್ಬೋದು. ಒಬ್ಬ ಮುಖ್ಯಮಂತ್ರಿ ಆಗಬೇಕಾದ್ರೆ ಕೋಟ್ಯಾಂತರ ಜನ ವೋಟ್ ಮಾಡಿ ಗೆಲ್ಲಿಸಿದ MLAಗಳೆಲ್ಲ ಸೇರಿ ಅವರೆಲ್ಲ ಒಂದು ತೀರ್ಮಾನಕ್ಕೆ ಬಂದು ತಮ್ಮ ಒಪ್ಪಿತವಾದ ನಾಯಕನನ್ನ ಆಯ್ಕೆ ಮಾಡ್ತಾರೆ. ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಇರುತ್ತೆ. ಅಂದರೆ ಜನಾಭಿಪ್ರಾಯದ ಗೌರವಕ್ಕೆ ಪಾತ್ರರಾಗಿ ಅಧಿಕಾರಕ್ಕೆ ಬಂದ ಮುಖ್ಯಮಂತ್ರಿಯೊಬ್ಬ ಅದೇ ಪಕ್ಷ ಅವರನ್ನು ಬದಲಿಸುವವರೆಗೂ ಮುಂದುವರಿತಾರೆ. ಈ ನಡುವೆ ಬದಲಾವಣೆ ಆಗಬೇಕಾದ್ರೆ ಅವರು ಶಾಸಕರ ವಿಶ್ವಾಸಗಳ ಕಂಡಿರಬೇಕು, ಮಹಾನ್ ಭ್ರಷ್ಟಾಚಾರವನ್ನು ಮಾಡಿ ಜೈಲಿಗೆ ಹೋಗಿರಬೇಕು. ಎಲ್ಲ ಕಾರಣಗಳಿಂದ ಮುಖ್ಯಮಂತ್ರಿ ಬದಲಾಗ್ತಾರೆ. ಆದರೆ ಸುಖ ಸುಮ್ಮನೆ ಬದಲಾವಣೆ ಸಾಧ್ಯವಿಲ್ಲ. ಈ ಪ್ರಾಥಮಿಕ ತಿಳುವಳಿಕೆ ಈ ಜಗದ್ಗುರುಗಳಿಗೆ ಇರಬೇಕಿತ್ತು.
ಸದರಿ ಜಗದ್ಗುರುಗಳು ಕೆಂಗೇರಿಲಿರ್ತಾ ನಮ್ಮ ದೇವೇಗೌಡರು ಆದಿ ಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಜೊತೆ ಮನಸ್ತಾಪನ ಮಾಡಿಕೊಂಡು ಆ ಕೂಡಲೇ ಚುಂಚನಗಿರಿಗೆ ಪರ್ಯಾಯವಾದ ಮಠ ಕಟ್ತೀನಿ ಅಂತ ಕೆಂಗೇರಿ ಸ್ವಾಮಿಯನ್ನ ಎತ್ತಿ ಕಟ್ಟಿದ್ರು. ಆದರೆ ಏನು ಮಾಡಿದ್ರು, ಎಷ್ಟು ಬಾಲ ಹಿಡಿದು ಎತ್ತಿದ್ರು ಈ ಸ್ವಾಮಿ ಕಾಲ್ನೇ ಕೊಡಲಿಲ್ಲ. ದೇವೇಗೌಡರಿಗೆ ನಾನೊಬ್ಬ ಅಪಾತ್ರ ಸ್ವಾಮೀಜಿನ ಬೆಂಬಲಿಸಿದ್ದೀನಿ ಅಂತ ಗೊತ್ತಾಯಿತು. ಆ ನಂತರ ಸುಮ್ಮನಾದರು. ಆದರೆ ಆದಿಚುಂಚನಗಿರಿ ಬಂಡವಷ್ಟು ಗಟ್ಟಿಯಾಗಿದ್ದ ಬಾಲಗಂಗಾಧರ ಸ್ವಾಮೀಜಿಯವರು ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದಂಗೆ ಮಠ ಕಟ್ಟಿದ್ರು. ಬೇಕಾದಷ್ಟು ಕಾಲೇಜುಗಳು, ಹಾಸ್ಟೆಲ್ಗಳು, ಮಠಗಳು, ಶಿಕ್ಷಣ ಸಂಸ್ಥೆಗಳು, ಈ ಶತಮಾನದ ವಿಸ್ಮಯದ ಕರವಾದ ಕೆಲಸವನ್ನು ಮಾಡಿದ್ದಾರೆ ಅವರು. ಅದ್ಭುತವಾಗಿ ಮಾಡಿದ್ದಾರೆ. ಅವರು ಬಾಲಗಂಗಾಧರನಾಥ ಸ್ವಾಮೀಜಿಯವರು ಏನು ಹೇಳಿದರು ಅಂದರೆ, ನನಗೆ ಆದಿಚುಂಚನಗಿರಿಯ ಭೈರವ ವಹಿಸಿದ ಕೆಲಸನೆಲ್ಲ ನಾನು ಪೂರೈಸಿದ್ದೀನಿ, ನನ್ನಿಂದ ಇಷ್ಟೇ ಸಾಧ್ಯ, ಇನ್ನು ನಾನು ನಿರ್ಗಮಿಸ್ತೀನಿ, ಅದು ಭೈರವನ ಆಶಯ ಕೂಡ ಅಂತ ಹೇಳಿಬಿಟ್ಟು ಅವರು ನಿರ್ಗಮಿಸಿದರು. ಆದರೆ ಹಿಂದೊಮ್ಮೆ ಈ ಮಠದ ಸ್ವಾಮೀಜಿ ಆಗಬಹುದಿದ್ದ ಈ ಕೆಂಗೇರಿ ಸ್ವಾಮೀಜಿ ಇವತ್ತು ಆಡ್ತಾ ಇರೋ ಮಾತಿನಿಂದ ಅದು ಅವರು ಮಾತಲ್ಲ ಅನ್ನೋ ಗುಮಾನಿ ಸುಮಾರು ಜನಕ್ಕಾಗಿದೆ. ಅವರು ವಿನಾಕಾರಣ ರಾಜಕೀಯ ಪ್ರವೇಶ ಮಾಡಿ ಅಸಂಬದ್ಧವಾಗಿ ಮಾತನಾಡೋದನ್ನು ಇನ್ನು ಮುಂದಾದರೂ ನಿಲ್ಲಿಸಬೇಕು. ಅದು ಅವರಿಗೆ ಒಳ್ಳೆಯದು, ಜನಸಮೂಹಕ್ಕೆ ಒಳ್ಳೆಯದು.